ಗೀತಾ ಮಹಾತ್ಮೆ. ಸ್ವೇ ಸ್ವೇ ಕರ್ಮಣ್ಯಭಿರತಃ ಸಂಸಿದ್ಧಿಂ ಲಭತೆ ನರಃ ಸ್ವಕರ್ಮ ನಿರತ ಸಿದ್ಧಿಂ ಯಥಾ ವಿಂದತಿ ತಚ್ಛೃಣು. ತಾವು ಮಾಡುವ ಕರ್ಮದಲ್ಲಿ ನಿರತರಾಗಿದ್ದರೆ ಮನುಷ್ಯರು ಸಿದ್ಧಿಯನ್ನು ಹೊಂದುತ್ತಾರೆ. ಸ್ವಕರ್ಮದಲ್ಲಿ ನಿರತರಾದವರು ಹೇಗೆ ಸಿದ್ಧಿಯನ್ನು ಪಡೆಯಬಹುದು ಎಂಬುದನ್ನು ಶ್ರೀಕೃಷ್ಣನು ಇಲ್ಲಿ ಅರ್ಜುನನಿಗೆ ತಿಳಿಸಿದ್ದಾನೆ. ಸಂಸಾರದಿಂದ ವಿರಕ್ತರಾಗಲು ಕಾವಿ ಧರಿಸಿಯೋ ಗಡ್ಡ ಬಿಟ್ಟು ಗುಡ್ಡ ಹತ್ತಿಯೋ ಸಾಧನೆ ಮಾಡಬೇಕು ಎಂಬ ಭ್ರಮೆ ಜನಸಾಮಾನ್ಯರಲ್ಲಿದೆ. ಸಾಧನೆಗೂ ಬಾಹ್ಯಾಡಂಬರಗಳಿಗೂ ಯಾವುದೇ ಸಂಬಂಧವಿಲ್ಲ ಎಂಬುದನ್ನು ನಾವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ವಿರಕ್ತನಾಗಿದ್ದರೆ ಸಂಸಾರಿಯೂ ಸಹ ಸನ್ಯಾಸಿಯಂತೆಯೇ ಸಾಧನೆ ಮಾಡಿ ಸದ್ಗತಿ ಹೊಂದಲು ಸಾಧ್ಯವಿದೆ. ಮೇಲ್ನೋಟಕ್ಕೆ ಶ್ರೀಕೃಷ್ಣನು ಮಹಾಭೋಗಿಯಂತೆ ಕಾಣುತ್ತಾನೆ. 16,000 ಸ್ತ್ರೀಯರನ್ನು ವಿವಾಹವಾದ ಸ್ತ್ರೀಲೋಲ ಎಂದು ಕರೆದವರೂ ಉಂಟು. ಆದರೆ ಆತ ತ್ರಿಕಾಲಜ್ಞಾನಿ. ಯತ್ರ ಯೋಗೇಶ್ವರ ಕೃಷ್ಣ ಎಂಬಂತೆ ಆತ ಯೋಗೇಶ್ವರನೇ ಹೊರತು ಭೋಗೇಶ್ವರನಲ್ಲ. ಇನ್ನು ರಾಜರಾದ ಜನಕ ಮತ್ತಿತರರು ಪ್ರಾಪಂಚಿಕರ ದೃಷ್ಟಿಯಲ್ಲಿ ಕೇವಲ ರಾಜ್ಯಭಾರದಲ್ಲಿ ನಿರತರು. ಆದರೆ ನೀರಿನಲ್ಲಿಯೇ ಇದ್ದರೂ ನೀರಿಗೆ ಅಂಟಿಕೊಳ್ಳದ ಕಮಲದ ಎಸಳಿನಂತಿದ್ದ ಕರ್ಮಯೋಗಿಗಳವರು ಎಂಬುದನ್ನು ಹೆಚ್ಚಿನವರು ಅರಿಯರು. ಅವರು ಕರ್ಮದಿಂದಲೇ ಮೋಕ್ಷವನ್ನು ಪಡೆದವರು. ಕಾಯಕವೇ ಕೈಲಾಸ ಎಂದ ಬಸವಣ್ಣನವರು ಪರಹಿತ ಕಾರ್ಯದಲ್ಲಿ ನಿರತರಾದವರು. ಕಾರ್ಯತತ್ಪರರಾಗಿ ಇಹಪರಗಳಲ್ಲಿ ಶ್ರೇಯಸ್ಸಿನ ಮಾರ್ಗ ತೋರಿದ ಸಾಧಕರು. ಪ್ರಚಲಿತ ಪರಿಸ್ಥಿತಿಯಲ್ಲಿ ವ್ಯಕ್ತಿಯ ಬಾಹ್ಯ ರೂಪವನ್ನು ನೋಡಿ ವ್ಯಕ್ತಿತ್ವವನ್ನು ಅಳೆಯುತ್ತೇವೆ. ಇದು ಎಷ್ಟರ ಮಟ್ಟಿಗೆ ಸರಿ ಎಂಬುದರ ಆತ್ಮಾವಲೋಕನ ಆಗಬೇಕಾಗಿದೆ. ಮೌನದಿಂದಿರುವವ ಪೆದ್ದನಲ್ಲ, ಅತಿಯಾಗಿ ಮಾತನಾಡುವವ ಜ್ಞಾನಿಯೂ ಅಲ್ಲ. ಖಾಲಿ ಡಬ್ಬ ಜಾಸ್ತಿ ಸದ್ದು ಎಂಬಂತಿವೆ ನಮ್ಮ ಬಾಹ್ಯಾಡಂಬರಗಳು. ಮಾತು ಬೆಳ್ಳಿ, ಮೌನ ಬಂಗಾರ ಎಂಬಂತೆ ಶ್ರದ್ಧೆ, ಏಕಾಗ್ರತೆ, ತಲ್ಲೀನತೆ, ಕ್ಷಮತೆ, ದಕ್ಷತೆ, ಕಾರ್ಯತತ್ಪರತೆ ಮೊದಲಾದ ಸುಗುಣಗಳು ಕರ್ತವ್ಯ ನಿರ್ವಹಣೆಯ ಅಂತರಂಗದ ಆಭರಣಗಳು. ಇಂತಹ ಸದ್ಗುಣ ಸಂಪನ್ನ ನಿರಂತರ ಕರ್ಮಗಳಿಗೆ ಭಗವಂತನು ಒಲಿಯುತ್ತಾನೆಯೇ ಹೊರತು ಬಾಹ್ಯಾಡಂಬರದ ಅಲಂಕಾರಕ್ಕಲ್ಲ. ನಮ್ಮ ನಮ್ಮ ಕೆಲಸದಲ್ಲಿ ಮಗ್ನರಾಗಿ ತ್ಯಾಗ ಮನೋಭಾವದಿಂದ ಸ್ವಕರ್ಮವನ್ನು ಪೂಜೆಯಂತೆ ನಿರ್ವಹಿಸಿದರೆ ಅದೇ ಯೋಗವಾಗಿ ಸಿದ್ಧಿಗೆ ಸಾಧನವಾಗುತ್ತದೆ ಎಂಬುದು ಮೇಲಿನ ಶ್ಲೋಕದ ತಾತ್ಪರ್ಯ. ಶ್ರೀ ಕೃಷ್ಣಾರ್ಪಣಮಸ್ತು. ಹರಿ ಓಂ.